Gadag taluk Mulugund ಪಟ್ಟಣದ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಆವರಣದಲ್ಲಿ ನಂದಿನಿ ಹಾಲು ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಮಂಗಳವಾರ ಉದ್ಘಾಟಿಸಲಾಯಿತು. ಈ ವೇಳೆ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷ MD Bhattur ಮಾತನಾಡಿ, ನಂದಿನಿ ಹಾಲು ಉತ್ಪನ್ನಗಳು ಗುಣಮಟ್ಟದಾಗಿದ್ದು ಸ್ಥಳೀಯ ಗ್ರಾಹಕರು ಇದರ ಲಾಭ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ SM Nilgund, BV Sunkapur, Imam Sab Sheikh, Ashok Sanugoji, Basavaraj Batakani, ನಿರ್ದೇಶಕರಾದ BV Vali, SC Badni, NR Deshpande, AM Hubballi, Sunkapur, ಕಾರ್ಯದರ್ಶಿ ಕಿರಣ್ ಕುಲಕರ್ಣಿ ಮೊದಲಾದವರು ಉಪಸ್ಥಿತರಿದ್ದರು.
ನಮ್ಮ ಮುಳಗುಂದ ಹಾಲು ಉತ್ಪಾದಕ ಸಹಕಾರಿ ಸಂಘದಿಂದ ಹೊಸದಾಗಿ ಈ ನಂದಿನಿ ಹಾಲು ಉತ್ಪನ್ನಗಳ ಮಾರಾಟ ಮಾಡಲಿಕ್ಕೆ ನಾವು ಒಂದು ಅಂಗಡಿ ಮಳಿಗೆಯನ್ನು ಓಪನ್ ಮಾಡಿದ್ದೀವಿ. ಅದರದ್ದು ಇದಕ್ಕೆ ಎಲ್ಲರಿಗೂ ತಟ್ಟಲಿ ಅಂತ್ಹೇಳಿ ಈ ಬೇಸಿಗೆ ಕಾಲದಲ್ಲಿ ಅದಕ್ಕೆ ಮಜ್ಜಿಗೆ, ಹಾಲು, ಮೊಸರು, ಇನ್ನೂ ಅನೇಕ ಸುಮಾರು 150 ಪ್ರೊಡಕ್ಟ್ಸ್ ಇದಾವೆ, ಪ್ರಾಡಕ್ಟ್ ಅದಾವೆ. ಅವು ಎಲ್ಲವೂ ತರ್ಸೋದು ಇಲ್ಲಿ ಹೋಗೋಕ್ಕಿಲ್ಲ. ಕೆಲವೊಂದು ಅಂತರ ಅವಶ್ಯ ಇದ್ದಿದ್ದು ನಾವು ಮಾರಾಟ ಮಾಡಿ ಈ ನಂದಿನಿ ಇದಕ್ಕೆ ಪಾರ್ಲರ್ ನಾವು ಎಲ್ಲರಿಗೂ ಈ ಬೇಸಿಗೆ ಕಾಲ್ದೊಳಗೆ ಇದನ್ನು ಉಪಯೋಗ ತಗೊಳ್ಳಿ ಅಂತ್ಹೇಳಿ ನಾವು ಈ ಪ್ರಾಡಕ್ಟ್ ಚಾಲು ಮಾಡೀವಿ.
ಅದ್ರ ಉಪಯೋಗ ಮುಳುಗುಂದಕ್ಕೂ ಆಗಲಿ, ಮುಳುಗುಂದ ಜನ್ರ ಉಪಯೋಗ ಆ ನಂದಿನಿ ಪ್ರಾಡಕ್ಟಿಗೆ ಆಗಲಿ, ಆ ಟೈಪ್ ನಾವು ನೀವು ಕೂಡಿ ಸಹಕಾರ ಕೊಟ್ಟು ಅದನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾಡೋಣ ಅಂತ.
ನೂತನವಾಗಿ ನಂದಿನಿ ಮಿಲ್ಕ್ ಪಾರ್ಲರ್ ಹಾಗೂ ನಂದಿನಿ ಸ್ವೀಟ್ಸ್ ಒಂದು ಮಳಿಗೆ ಮಾಡಿದ್ದೇವೆ. ಈ ಮಳಿಗೆಯ ಲಾಭವನ್ನು ಹಾಗೂ ಎಲ್ಲರೂ ಇದನ್ನು ಸೇವಿಸಿ ನಮ್ಮ ನಂದಿನಿ ಪ್ರಾಡಕ್ಟ್ಸನ್ನು ಇನ್ನೂ ಹೆಚ್ಚು ಹೆಚ್ಚಿಗೆ ಮಾರುವಲ್ಲಿ ಸಹಾಯ ಮಾಡ್ಬೇಕು ನಮ್ಮ ಒಕ್ಕೂಟಕ್ಕೆ ಅಂತ ಹೇಳಿಕೊಂಡು.
ನಮ್ಮ ಮುಳುಗುಂದದ ಹಾಲು ಉತ್ಪಾದಕರ ಸಂಘ ಏನು ಇದನ್ನು ಈ ಅಂಗಡಿ ಏನು ಓಪ್ನಿಂಗ್ ಮಾಡಿ ನಮ್ಮೆಲ್ಲ ಮುಳುಗುಂದ ಜನರಿಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ.
ಉತ್ಪನ್ನ ಮಾಡಿಕೊಂಡೈತಿ. ಏನು ಹಾಲಿನಿಂದ ಏನು ಉತ್ಪನ್ನ.